ಎಲ್ಲರಿಗೂ ನಮಸ್ಕಾರ. ನರಿ ದ್ರಾಕ್ಷಿ ಟೊಮೇಟೊ ತರಗತಿ ಐದನೇ ತರಗತಿ, ವಿಷಯ ಕನ್ನಡ, ಭಾಗ ನಾಲ್ಕು, ಪಾಠ ಹನ್ನೆರಡು. ಮಕ್ಕಳೇ, ಪಾಠದ ಹೆಸರು ನರಿ ದ್ರಾಕ್ಷಿ ಟೊಮೇಟೊ. ನಾವು ಹಿಂದಿನ ತರಗತಿಯಲ್ಲಿ ರಾಮು ಹೇಳಿದ ಕಥೆಯನ್ನು ಕೇಳಿದ್ದೇವೆ. ಜೊತೆಗೆ ಅದರ ಒಂದು ವಿಸ್ತಾರವನ್ನು ನೋಡೋದಾದರೆ, ಅದರ ಒಳಾರ್ಥವನ್ನು ನೋಡೋದಾದರೆ, ಆ ಟೊಮೆಟೊ ಹಣ್ಣುಗಳು ನರಿಗೆ ಅಮೃತದಂತೆ ಇರುತ್ತೆ. ಜೊತೆಗೆ ಇವು ತುಂಬ ಆರೋಗ್ಯಕರ, ಒಳ್ಳೆಯ ಎಂದು ಅಂದುಕೊಂಡು ಅದು ತಿಂದಿರತ್ತೆ. ಏಕೆಂದರೆ ಹೇಳಿದ್ರೆ ಅದಕ್ಕೆ ಕೈಗೆಟುಕುವ ಹಣ್ಣುಗಳು ಅವೇ ಆಗಿದ್ದವು. ಇದನ್ನು ನೋಡಿದಂತಹ ಗುರುಗಳು, ಇದನ್ನು ಕೇಳಿದಂತಹ ಗುರುಗಳು ರಾಮುಗೆ ಹೇಳ್ತಾರೆ, ನಿನ್ನ ಕಲ್ಪನಾ ಶಕ್ತಿ ಅಂದರೆ ಊಹೆ ಊಹೆ ಶಕ್ತಿ ತುಂಬ ಚೆನ್ನಾಗಿದೆ. ನಮ್ಮ ಪಾಲಿಗೆ ಏನು ಬರುತ್ತೋ ಅದನ್ನು ನಾವು ಪಂಚಾಮೃತದಂತೆ ನಾವು ಸ್ವೀಕರಿಸಬೇಕು. ಜೊತೆಗೆ ಅಷ್ಟರಲ್ಲಿಯೇ ನಾವು ತೃಪ್ತಿಯನ್ನು ಪಡಬೇಕು. ತೃಪ್ತಿ ಪಡುವುದರಲ್ಲಿ ಜಾಣತನವಿರಬೇಕು. ಅದೇ ಈ ಪಾಠದ ನೀತಿಕತೆ ಎಂದು ಗುರುಗಳು ವಿದ್ಯಾರ್ಥಿಗಳನ್ನು ಕುರಿತು ಹೇಳ್ತಾರೆ. ಕತೆಗಳನ್ನು ನಾವು ಹೊರನೋಟಕ್ಕೆ ಕಾಣುವಂತೆ ಮಾತ್ರ ಗ್ರಹಿಸಿದರೆ ಸಾಲದು, ಒಳಅರ್ಥ ಅಂದರೆ ಆ ಕಥೆಯ ಒಳಅರ್ಥವನ್ನು ನಾವು ಅರ್ಥ ಮಾಡಿಕೊಂಡು ಜೊತೆಗೆ ಆ ಕಥೆಯನ್ನು ವಿಸ್ತಾರ ರೂಪವನ್ನು ಕಟ್ಟುವ ಒಂದು ಕಲ್ಪನಾ ಶಕ್ತಿ ನಮ್ಮಲ್ಲಿ ಬೆಳೆಸಿಕೊಳ್ಳಬೇಕು ಅಂತ. ಆಗ ಅಂತಹ ಶಕ್ತಿಯನ್ನು ಬೆಳೆಸಿಕೊಂಡಾಗ ನಮ್ಮ ಬುದ್ಧಿಶಕ್ತಿ ಅಂದರೆ ಮಕ್ಕಳ ಬುದ್ಧಿಶಕ್ತಿ ವಿಕಾಸಗೊಳ್ಳುತ್ತದೆ ಎಂದು ಹಿಂದಿನ ತರಗತಿಯಲ್ಲಿ ಗುರುಗಳು ಹೇಳಿದ್ರು ಅಲ್ವಾ ಮಕ್ಕಳೇ? ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು. ಈಗ ಮುಂದಿನ ಭಾಗವನ್ನು ನೋಡೋಣ. ಆಗ ರೀಟಾ ಹೇಳಿದಳು, ಏನಪ್ಪ ಅಂತ ಹೇಳಿದ್ರೆ, ಎದ್ದು ನಿಂತು ಕಥೆಯನ್ನು ಕೇಳಿ ಆವಾಗ ಹೇಳ್ತಾರೆ, ಏನಪ್ಪ ಅಂತ ಹೇಳಿದ್ರೆ, ಆಮೆ ಮೊಲದ ಕತೆ ಆಗಬಹುದು. ಮೊಲ ವೇಗವಾಗಿ ಓಡುವ ಪ್ರಾಣಿ, ಆಮೆ ನಿಧಾನವಾಗಿ ಚಲಿಸುವ ಪ್ರಾಣಿ. ಆಗ ಗುರುಗಳು ಹೇಳ್ತಾರೆ, ನಿಮಗೆ ಗೊತ್ತಿರುವಂಥ ಒಂದು ಕಥೆಯನ್ನು ಹೇಳಿ ಅಂದಾಗ ಆಗ ರೀಟಾ ಹೇಳ್ತಾಳೆ, ಗುರುಗಳೇ, ಆಮೆ ಮೊಲದ ಕತೆ ಆಗಬಹುದಲ್ಲವೇ? ಮೊಲ ವೇಗವಾಗಿ ಓಡುವ ಪ್ರಾಣಿ, ಆಮೆ ನಿಧಾನವಾಗಿ ಚಲಿಸುವ ಪ್ರಾಣಿ. ನೋಡಿ ಹೇಳ್ತಾರೆ, ಅವಳು ಒಂದು ಕಥೆಯನ್ನು ಕೇಳಿದ್ದಾಳೆ, ಗುರುಗಳಿಗೆ ಹೇಳ್ತಾ ಇರ್ತಾರೆ, ಆಮ ಮೊಲ ಆಮೆ ಮೊಲದ ಕತೆ ನಾನು ಕೇಳಿದ್ದೇನೆ, ಅದನ್ನು ನಾನು ಹೇಳುತ್ತೇನೆ ಎಂದಾಗ ಆಗ ರೀಟಾ ಹೇಳ್ತಾಳೆ, ಮೊಲ ವೇಗವಾಗಿ ಓಡುವ ಪ್ರಾಣಿ, ಆಮೆ ನಿಧಾನವಾಗಿ ಚಲಿಸುವ ಪ್ರಾಣಿ. ಯಾವುದು ನಿಧಾನವಾಗಿ ಚಲಿಸುವ ಪ್ರಾಣಿ? ಆಮೆ. ವೇಗವಾಗಿ ಚಲಿಸುವ ಪ್ರಾಣಿ ಯಾವುದು? ಯಾವುದು? ಮೊಲ. ಅವುಗಳ ನಡುವೆ ಓಟದ ಸ್ಪರ್ಧೆ ಏರ್ಪಟ್ಟಾಗ ಸಹಜವಾಗಿ ಮೊಲವೇ ಗೆಲ್ಲಬೇಕು. ಆದರೆ ಕಥೆಯಲ್ಲಿ ಆಮೆ ಗೆಲ್ಲುತ್ತದೆ. ನೋಡಿ, ನಾವು ಇವೆರಡರಲ್ಲೂ ನೋಡಿದಾಗ ನಮಗೆ ಆ ಎರಡಕ್ಕೂ ಸಹ ಸ್ಪರ್ಧೆ ಏರ್ಪಟ್ಟಾಗ ನಾವು ಸಾಮಾನ್ಯವಾಗಿ ಏನು ಅಂದ್ಕೊಳ್ತೀವಿ? ಓ, ಮೊಲನೇ ಗೆಲ್ಲೋದು, ಏ ಏಕೆಂದರೆ ಅದು ವೇಗವಾಗಿ ಓಡುತ್ತದೆ ಅಂತ. ಆದರೆ ಈ ಕಥೆಯಲ್ಲಿ ಆಮೆ ಗೆಲ್ಲುತ್ತದೆ. ಹೇಗೆ? ಯೋಚನೆ ಮಾಡಿ ಮಕ್ಕಳೇ, ಹೇಗಿರಬಹುದು ಅಂತ ನೋಡೋಣ ಹೇಗೆ ಅಂತ. ನೋಡಿ, ಮೊಲ ಮತ್ತು ಆಮೆ, ಅದೇ ವಿಶೇಷ. ನಾನು ಕಲಿಸಿಕೊಂಡ ಕತೆ ಹೀಗಿದೆ, ಅದೇ ವಿಶೇಷ. ಹೇಗೆ ನಾನು ಕಲ್ಪಿಸಿಕೊಂಡ ಅಥವಾ ಕಲಿಸಿಕೊಂಡ ಕತೆ ಹೀಗಿದೆ, ಹೇಗೆ ನೋಡೋಣ ಅಂತ ಹೇಳ್ತಾರೆ. ಕಾಡಿನಲ್ಲಿ ವೇಗವಾಗಿ ಓಡುವ ಪ್ರಾಣಿ ಎಂದರೆ ಜಿಂಕೆ. ಕಾಡಿನಲ್ಲಿ ವೇಗವಾಗಿ ಓಡುವ ಪ್ರಾಣಿ ಎಂದರೆ ಯಾವುದು? ಜಿಂಕೆ. Very good. ನಿಧಾನವಾಗಿ ಚಲಿಸುವ ಪ್ರಾಣಿ ಎಂದರೆ ಆನೆ ಅಲ್ವಾ? ಕಾಡಿನ ಪ್ರಾಣಿಗಳಿಗೆ ನಾವು ಹೋಲಿಕೆಯನ್ನು ನೀಡಿದಾಗ ವೇಗವಾಗಿ ಓಡುವ ಪ್ರಾಣಿ ಯಾವುದು? ಜಿಂಕೆ. ನಿಧಾನವಾಗಿ ಓಡುವ ಪ್ರಾ ಪ್ರಾಣಿ ಯಾವುದು? ಆನೆ. ಆನೆಯ ನಡಿಗೆ ಮಂದ, ಅದು ಬೇಗ ಬೇಗ ಹೋಗೋದಿಲ್ಲ, ಯಾಕೆಂದರೆ ಮಂದ, ದೇಹ ದೊಡ್ಡದು, ನಿಧಾನವಾಗಿ ಹೋಗುತ್ತೆ. ಗಜ ಗಮನ ಎನ್ನುತ್ತೇವಲ್ಲ, ಒಮ್ಮೆ ಅವುಗಳ ನಡುವೆ ನೋಡಿ, ನಾವು ಗಜಗಮನ ಅಂತ ಕರಿತೀವಲ್ಲ ಆಮೆ ಆನೆಯನ್ನ ಅಲ್ಲ, ಒಮ್ಮೆ ಒಂದು ದಿವಸ ಅವುಗಳ ನಡುವೆ ಅಂದರೆ ಜಿಂಕೆ ಮತ್ತು ಆನೆಯ ನಡುವೆ ಒಂದು ಓಟದ ಸ್ಪರ್ಧೆ ನಡೆದರೆ ಹೇಗಿರಬಹುದು ಎನ್ನುವುದೇ ನನ್ನ ಕತೆ. ಎರಡೂ ಪ್ರಾಣಿಗಳ ನಡುವೆ ಆ ಒಂದು ಕತೆ ಹೇಗಿರಬಹುದು, ಓಟದ ಸ್ಪರ್ಧೆ ಇಟ್ಟರೆ ಹೇಗಿರಬಹುದು ಅನ್ನುವುದರ ಬಗ್ಗೆನೇ ನಾನು ಒಂದು ಕಥೆಯನ್ನು ಹೇಳುತ್ತಿದ್ದೇನೆ. ಒಂದು ಸಲ ಅವುಗಳಿಗೆ ಯಾವುದೋ ಕಾರಣಕ್ಕೆ ಓಟದ ಸ್ಪರ್ಧೆ ಏರ್ಪಟ್ಟಿತು ಎಂದು ಇಟ್ಟುಕೊಳ್ಳೋಣ. ನೋಡಿ, ಒಂದು ಸಲ ಆನೆ ಮತ್ತು ಜಿಂಕೆಯ ಮಧ್ಯದಲ್ಲಿ ಓಟದ ಸ್ಪರ್ಧೆ ಏರ್ಪಟ್ಟಿತು ಎಂದು ಇಟ್ಟುಕೊಳ್ಳೋಣ. ನಮ್ಮ ಕತೆ ಹೇಗಾದರೂ ಕಟ್ಟಬಹುದು ಅಲ್ವಾ ಮಕ್ಕಳೇ? ಓಟದ ಸ್ಪರ್ಧೆ ಪ್ರಾರಂಭವಾಯಿತು. ಜಿಂಕೆ ಲೀಲಾಜಾಲವಾಗಿ ಓಡಿತು. ಓಟದ ಸ್ಪರ್ಧೆ ಪ್ರಾರಂಭ ಆಯಿತು. ಜಿಂಕೆ ಓಡ್ತು ಓಡ್ತು ಲೀಲಾಜಾಲವಾಗಿ, ಯಾಕೆಂದರೆ ಅದು ತುಂಬ ಸಣ್ಣ, ಆನೆ ತುಂಬ ದಪ್ಪ, ಓಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಮಾರ್ಗ ಮಧ್ಯೆ ಒಳ್ಳೆಯ ಹಸಿರು ಹುಲ್ಲು ಸೊಂಪಾಗಿ ಬೆಳೆದಿರುವುದನ್ನು ಕಂಡಿತು. ಅದು ಓಡಬೇಕಾದ್ರೆ ಒಂದು ಸಲ ಅತ್ತ ಇತ್ತ ನೋಡುತ್ತೆ, ಅಲ್ಲಿ ಹಸಿರಿನಿಂದ ಹುಲ್ಲು ಬೆಳೆದಿರುತ್ತೆ, ಸಂಪಾಗಿ ಬೆಳೆದಿರೋದನ್ನು ಜಿಂಕೆ ನೋಡಿತು. ಇನ್ನು ಮುಖ್ಯಾಂಶಗಳು, ಪಾಠದ ಹೆಸರು, ಪಾಠದ ವಿವರಣೆ, ಇವುಗಳ ಬಗ್ಗೆ ಈ ಭಾಗದಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಪ್ರಶ್ನೆಗಳು. ಪ್ರಶ್ನೆ ಒಂದು, ವೇಗವಾಗಿ ಓಡುವ ಪ್ರಾಣಿ ಯಾವುದು? ಪ್ರಶ್ನೆ ಎರಡು, ನಿಧಾನವಾಗಿ ಚಲಿಸುವ ಪ್ರಾಣಿ ಯಾವುದು? ಇವು ಎರಡು ಎರಡೂ ಬರೀಬಹುದು. ಮತ್ತು ಮೂರು, ಕಾಡಿನ ಚಿತ್ರವನ್ನು ಬರೆದು ಬಣ್ಣ ಹಚ್ಚಿ. ಮಕ್ಕಳೇ, ಎಲ್ಲ ಪ್ರಶ್ನೆಗಳನ್ನು ಬರೆದುಕೊಂಡು ಉತ್ತರವನ್ನು ಹುಡುಕಿ ಬರೆಯಬೇಕು. ಎಲ್ಲರಿಗೂ ಧನ್ಯವಾದಗಳು.